ಚಿಕ್ಕಬಳ್ಳಾಪುರ ಬಿಜೆಪಿ ಮುಖಂಡರ ಹೇಳಿಕೆಗೆ ಕಾಂಗ್ರೆಸ್ ಮುಖಂಡ ಡ್ಯಾನ್ಸ್ ಶೀನಿವಾಸ್ ಟಾಂಗ್ ಕೊಟ್ಟಿದ್ದಾರೆ. ಮಾಜಿ ನಗರಸಭೆ ಅಧ್ಯಕ್ಷ ನಕ್ಕಲಕುಂಟೆಯಲ್ಲಿ ಕೃಷಿ ಜಮೀನನ್ನು ಅಕ್ರಮವಾಗಿ ಖಾತೆ ಮಾಡಿಸಿಕೊಂಡಿದ್ದು ದಾಖಲೆ ಸಮೇತ ತೋರಿಸುವುದಾಗಿ ಹೇಳಿರುತ್ತಾರೆ. ಕನ್ವರ್ಷನ್ ಹೆಸರಲ್ಲಿ ಲಕ್ಷಾಂತರ ಲೂಟಿ ಮಾಡಿರುವುದು ಹೊರಗೆ ಬರುತ್ತೆ. ಶಾಸಕರೇನು ಸುಮ್ಮನೆ ಕೂರಿಲ್ಲ. ಖಾತೆಗಳು ಫ್ರೀಯಾಗಿ ಮಾಡಿಸಿಕೊಟ್ಟು ಮನೆ ಮನೆಗೂ ನೀಡುತ್ತಿದ್ದಾರೆ. ನಿಮ್ಮ ಹೇಳಿಕೆಗಳಿಗೆ ನಾವು ಸುಮ್ಮನೆ ಇರೋದಿಲ್ಲ ಎಂದು ಸವಾಲು ಹಾಕಿದರು.
ಆನಂದ್ ರೆಡ್ಡಿರವರು ಏನು ಪ್ರಾಮಾಣಿಕರಂತೆ ಇವರು. 17 ಸೈಟ್ ಕೃಷಿ ಭೂಮಿಯಲ್ಲಿ ಈ ಖಾತೆ ಮಾಡಿಸ್ಕೊಂಡಿದ್ದಾರೆ ರೀ. 21ನೇ ವಾರ್ಡಲ್ಲಿ ಈ ಖಾತೆ ಮಾಡಿಸ್ಕೊಂಡಿದ್ದಾರೆ. ದಾಖಲೆ ಸಮೇತ ಇಲ್ಲಿ ಕೊಡ್ತೀನಿ ನೋಡಿ. ನಕ್ಕಲ್ಕುಂಟೆ ಏನು 21ನೇ ಇಸ್ವಿಯಲ್ಲಿ ಯಾರು ಮಾಧವನ್ ಕಮಿಷನರು ಆ ಟೈಮಲ್ಲಿ ಮಾಡಿಸ್ಕೊಂಡಿರೋದು.
ಬನ್ನಿ ಚರ್ಚೆಗೆ.
ಬನ್ನಿ. ನೀವು ಮಾಡಿಸ್ಕೊಂಡಿಲ್ಲ ಅಂದ್ರೆ ಪ್ರಾಮಾಣಿಕವಾಗಿ ಮಾಡಿ. ಯಾಕೆ ಕೃಷಿ ಭೂಮಿಯಲ್ಲಿ ಈ ಖಾತೆ ಆಗೋಗ್ಬಿಡ್ತದ? ನೀವು ಬೆಟರ್ಮೆಂಟ್ ಚಾರ್ಜ್ ಕಟ್ಟಿದ್ದೀರಾ? DC conversion ಆಗೈತಾ? ಟೌನ್ ಪ್ಲಾನಿಂಗ್ ಆಗೈತಾ? ಏನೂ ಇಲ್ವಲ್ಲ, ಯಾಕೆ ಮಾಡಿಸ್ಕೊಂಡ್ರಿ? ಅಕ್ರಮ ಸಕ್ರಮ ಇಡೀ ಇವಾಗ ಇಡೀ ನಗರದಲ್ಲಿ ಯಾವುದು ಇದರಲ್ಲಿ ಸೈಟ್ಗಳು ಹಾಕಿ ಎಲ್ರಿಗೂ ಮಾಡಿಕೊಡ್ಬೇಕಾಗುತ್ತೆ, ಎಲ್ರಿಗೂ ಅನುಕೂಲ ಆಗ್ತಾ ಇತ್ತಲ್ವಾ? ಯಾಕೆ ನಿಮ್ಮ ಮನೆಯವರ ಹೆಸರಲ್ಲೇ ಮಾಡ್ಕೊಂಡಿದ್ದೀರಾ 17 ಸೈಟು? ಬನ್ನಿ ಇಲ್ಲಿ ದಾಖಲೆ ಕೊಡ್ತೀನಿ ನಾನು ನಿಮಗೆ. ಅಸೆಸ್ಮೆಂಟ್ ಮುಖಾಂತರ ನೀವು ಈ ಸೊತ್ತನ್ನು ಮಾಡಿಸ್ಕೊಂಡಿದ್ದೀರಾ ನೋಡಿ. ಆಮೇಲೆ ಏನು MG ರೋಡಲ್ಲಿ ಗೋಪಾಲ್ ಅನ್ನೋವ್ರಿಗೆ ಕನ್ವರ್ಷನ್ ಮಾಡಿಕೊಟ್ಟಿದ್ದೀರಾ. ಅದು DCನೇ ಡಿಸ್ಮಿಸ್ ಮಾಡಿದ್ದಾರೆ. 10 ಲಕ್ಷ ತಗೊಂಡ್ರು, 20 ಲಕ್ಷ ತಗೊಂಡ್ರು ಅಂಥವು ನೂರಾರು ಐತೆ, ಇನ್ನು ಪ್ರತಿನಿತ್ಯ ಬರ್ತದೆ. ನಾವು ತೆಗಿಬಾರ್ದು, ನೀವು ತುಂಬ ಪ್ರಾಮಾಣಿಕರಲ್ವಾ? ಪ್ರಾಮಾಣಿಕರು ಯಾರು, ಅಪ್ರಾಮಾಣಿಕರು ಯಾರು ಅಲ್ಲಿ ಗೊತ್ತಾಗ್ತದೆ. ದಾಖಲೆ ಸಮೇತ ಶಾಸಕರು ಎಲ್ಲಿ.